ಶ್ರೀ ನಾಗದೇವತೆ ಪ್ರಸನ್ನ. ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಹೇಮಾವತಿ ಪಟ್ಟಣದ ಹೊನ್ನತ್ತಿ ಗ್ರಾಮದಲ್ಲಿ ಶ್ರೀ ಹೊನ್ನ ನಾಗದೇವತಾ ದೇವಸ್ಥಾನ. ಈ ದೇವಸ್ಥಾನವು ಪವಾಡಕ್ಕೆ ಪ್ರಸಿದ್ಧಿ ಪಡೆದ ದೇವಸ್ಥಾನ ಎಂದೇ ಪ್ರಖ್ಯಾತಿ ಪಡೆದಿದೆ. ಈ ದೇವಸ್ಥಾನಕ್ಕೆ ರಾಜ್ಯದ ಮೂಲೆ ಮೂಲೆಯಿಂದ ಭಕ್ತರು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಈಡೇರಿಸಿ ಹೋಗಿರುವ ಪ್ರಮುಖ ಪಾತ್ರ ವಹಿಸಿಕೊಂಡಿರುತ್ತವೆ. ಈ ದೇವಸ್ಥಾನಕ್ಕೆ ಒಂದು ವಿಶೇಷ ಸ್ಥಾನವಿದೆ. ಹಾಗಾದರೆ ಈ ದೇವಸ್ಥಾನ ಪವಾಡದ ಬಗ್ಗೆ ದೇವಸ್ಥಾನ ಕಮಿಟಿಯ ಅಧ್ಯಕ್ಷರು ಏನು ಹೇಳುತ್ತಾರೆ, ಕೇಳೋಣ ಬನ್ನಿ.
ಶ್ರೀ ಹೊನ್ನಾಗ ದೇವತಾ ದೇವಸ್ಥಾನ ನಮಃ. ಶ್ರೀ ಹೇಮಾವತಿ ತಾಯಿಯೇ ನಮಃ. ಶ್ರೀ ಹೊನ್ನಮ್ಮ ದೇವಿಯೇ ನಮಃ. ಈ ದೇವಸ್ಥಾನದ ಇತಿಹಾಸ ಎರಡು ಸಾವಿರದ ಹನ್ನೆರಡು ಎರಡು ಸಾವಿರದ ಹನ್ನೆರಡರಲ್ಲಿ ಆಗಸ್ಟ್ ಹದಿನೈದರಂದು ನಡೆದಿರ್ತಕ್ಕಂಥ ಒಂದು ಪವಾಡ. ಇಲ್ಲಿ ಶ್ರೀಮಾನ್ ಸಂಗಪ್ಪ ಯರ್ಶಿಮಿಯವರ ಹೊಲದಲ್ಲಿ ಹೊಲವನ್ನು ಸ್ವಚ್ಛ ಮಾಡಬೇಕಾದ್ರೆ ಅಲ್ಲಿ ಯಾವುದೇ ಪೊದೆಗಳಿರಲಿಲ್ಲ. ಅಲ್ಲಿಗೆ ಒಂದು ಚಕ್ಕಡಿ ದಾರಿ ಇತ್ತು. ಚಕ್ಕಡಿ ದಾರಿ ಹತ್ರ ಒಂದು ಸಣ್ಣದೇ ಆದಂಥ ಒಂದು ಟೀಕ್ ಜಲಿ ಗಿಡ ಇತ್ತು. ಅದನ್ನು ತೆಗಿಬೇಕಾದ್ರೆ ಬೆಳಗ್ಗೆ ಜಾವ ಏಳುವರೆ ಎಂಟು ಗಂಟೆ ಅವಧಿ ಒಳಗಾಗಿ ನಾಗನ ಒಂದು ಸಿಂಗಲ್ ನಾಗನ ದರ್ಶನ ಆಗಿರ್ತಕ್ಕಂಥದ್ದು. ಸಿಂಗಲ್ ನಾಗ ಅದು ತನ್ನ ಬಾಲದ ಮೇಲೆ ಸುತ್ತರ್ಕೊಂಡು ಸುಮಾರು ಎರಡೂವರೆ ಅಡಿ ಎತ್ತರದಲ್ಲಿ ಬಾಲದ ಮೇಲೆ ನಿಂತ್ಕೊಂಡು ಜೆ ಸಿ ಬಿ ಡ್ರೈವರು ನೋಡ್ತಕ್ಕಂಥದ್ದು. ಆ ಪೊದೆ ತೆಗಿಬೇಕಾದ್ರೆ ಎದ್ದಿದ್ದದು ಸುಮಾರು ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಅದು ಜೆ ಸಿ ಬಿ ಡ್ರೈವರು ಮತ್ತು J C B Hitachi driver ಕೂತಿರ್ತಕ್ಕಂಥ ಜಾಗದ ನೋಡ್ಕಂತಾನೆ ನಿಂತ್ಕೊಂಡ್ಬಿಡ್ತು. ಯಾವುದೇ ರೀತಿಯಿಂದ ಅದು ಸುಮಾರು ಹದಿನೈದರಿಂದ ಇಪ್ಪತ್ತು ನಿಮಿಷ ಅವ್ನು ನೋಡೋದನ್ನು ಬಿಟ್ಟರೆ ಬೇರೆ ಅದು ಹೆಡಿ ತೆಗಿಲೇ ಇಲ್ಲ, ಇಳಿಸಲೇ ಇಲ್ಲ. ಅದು ಹೆಡಿ ಹೆಂಗಿತ್ತು, ಸಿಂಗಲ್ ಹೆಡಿಯಾಗಿ ಮಾರ್ಪಟ್ಟಾಗಿದ್ದು ಆಲ್ರೆಡಿ. ಇದಾದಾಗ ನಂತರ ಆಜುಬಾಜು ಈ ಕಟ್ಟಿಗೆ ಅವತ್ತಿನ ದಿವಸ ಗ್ಯಾಸ್ ವಗೇರೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿತ್ತು. ಆ ಕಟ್ಟಿಗೆ ಆರಿಸ್ತಕ್ಕಂಥ ಕೆಲವು ಜನರಲ್ಲಿ ಬಂದಿದ್ದರು. ಆ ಸಂದರ್ಭದೊಳಗೆ ಇವನು ಹಿಟಾಚಿ ನಿಲ್ಲಿಸಿ, ನಾನು ಒಂದು ವಿಸ್ಮಯಕಾರಿ, ನಾನು ಸಾಕಷ್ಟು ನಾಗರ ಹಾವುಗಳನ್ನು ಹೊಡೆದಿದ್ದೇನೆ, ಆದರೆ ಇದು ಒಂದು ವಿಚಿತ್ರವಾದಂಥ ವಿಸ್ಮಯಕಾರಿ ಆಗಿರ್ತಕ್ಕಂಥ ಹಾವು ಅಂತ ಹೇಳ್ತಾರೆ ಅವರು. ಆವಾಗ ಅದನ್ನು ಹೊಡಿಲೋ ಬೇಡ ಹೊಡಿಲೋ ಬೇಡ ಅಂತಾರೆ. ಆಮೇಲೆ ಮಾಲೀಕರನ್ನು ಕೇಳ್ತಾರೆ, ನಾಗರಾಜ್ ಮೋಟೆಬೆನ್ನೂರು ಅವ್ರನ್ನು ಕರೆದು ಕೇಳ್ತಾರೆ, ಅವ್ರ ಫೋನಿನ ಮೂಲಕ ಕೇಳ್ತಾರೆ, ಏನೋ ಸಾಕಷ್ಟು ಹಾವು ಹೊಡೆದಿದ್ದಾನೆ, ಇದೇನು ಹೊಡೆಯೋದು ಅಂತೇಳಿ. ಅವರು ತನ್ನ ಬಕೆಟನ್ನು ಎತ್ತಿ ಅದನ್ನು ಅದಕ್ಕೆ ಟಚ್ ಮಾಡಿದಾಗ ಏಳು ಹೆಡಿಗಳನ್ನಾಗಿ ಬಿಚ್ಚಿರ್ತಕ್ಕಂಥದ್ದು ಇದಾಗ್ತಿದೆ ರೀ. ಆ ಏಳು ಹೆಡಿಗಳನ್ನು ಅವತ್ತಿನ ದಿವಸ ಜಿಟಿ ಜಿಟಿ ಮಳೆ ಇತ್ತು, ಆಗಸ್ಟ್ ಹದಿನೈದು ಇತ್ತು. ಅದು ಏನು ಟ್ಯಾಬ್ ಇರ್ತಕ್ಕಂಥ ಜಾಗದೊಳಗೆ ಏಳು ಹೆಡಿ ಮೂಡಿರ್ತಕ್ಕಂಥದ್ದನ್ನು ಅಲ್ಲಿ ಇರ್ತಕ್ಕಂಥ ಏನು ಕಟ್ಟಿಗೆ ಹರ್ಸಕ್ ಬಂದಿರ್ತಕ್ಕಂಥ ಜನರೆಲ್ಲ ನೋಡ್ತಾರೆ. ನೋಡ್ಕೊಂಡ್ಬಿಟ್ಮೇಲೆ ಅದನ್ನು ತಿವಿದಾಗ ಅದು ಯಥಾ ಪ್ರಕಾರ ಒಂದೇ ಹೆಡಿ ಏನಿತ್ತು, ಒಂದೇ ಹೆಡಿ ಏನಿತ್ತು ಆ ಹೆಡಿ ಮಾರ್ಪಾಟಾಗ್ತಿದೆ. ಸುಮಾರು ಅದು ಮಾರ್ಪಾಟಾದಾಗ ಅದು ಅದನ್ನು ತಿವಿದಾಗ ಅದು ಸಾವಿನ ರೂಪದೊಳಗೆ ಇದಾಗ್ತಿದೆ. ಅದಕ್ಕೆ ಅವ್ರಿಗೆ ಹೇಳ್ತಾರೆ, ಇದನ್ನು ಯಾವ ರೀತಿ ಸುಡಬೇಕು ಅಂದ್ರೆ ವಿಸ್ಮಯಕಾರಿ ನಾಗ ಅವನು ಭಾಳ ಅದ್ಭುತವಾದಂಥದ್ದು, ಬೆಳ್ಳಿ ಆಕಾರದಲ್ಲಿ ಇರ್ತಾನೆ ಅವನು. ಆ ಟೈಮ್ನೊಳಗೆ ಅವರೆಲ್ಲ ಏನಂತಾರೆ, ವಿಧಿವಿಧಾನ ಪ್ರಕಾರ ಹಾಲು ತಾಮ್ರದ್ದು ಒಂದು ಪೀಸ್ ಹಾಕಿ ಅದನ್ನು ಶವಸಂಸ್ಕಾರ ಮಾಡಿ ಅಂದಾಗ ಅಲ್ಲಿ ಬಾಜುಕು ಈಗಿರ್ತಕ್ಕಂಥ ಹೈವೇಗೆ ಹತ್ತಿರ್ತಕ್ಕಂಥ ರೋಡಿಗೆ ರೋಡಿಗೆ ಇರ್ತಕ್ಕಂಥ ಜಾಗದೊಳಗೆ ಆಲ್ರೆಡಿ ಅಲ್ಲಿ ನಾಗನ ತಿಳಿದು ಅದನ್ನು ಶವ ಸಂಸ್ಕಾರ ಮಾಡಿರ್ತಾರೆ. ಆ ಸಂದರ್ಭದೊಳಗೆ ಏನಾಗ್ತಿದೆ ಅಂದ್ರೆ ಕ್ಷಣಾರ್ಧದೊಳಗೆ ಕಟ್ಟಿಗೆ ಆರಿಸ್ತಕ್ಕಂಥವ್ರು, ಆಮೇಲೆ ಅಲ್ಲಿಂದ ಡ್ರೈವರು, ಇಬ್ಬರ ನಡುವೆ ಚರ್ಚೆಗಳು ನಡೀತಾವ್ರ ನಡುವೆ ಇದೇನು ಅಂತೇಳಿ. ಅವಾಗ ಶವ ಸಂಸ್ಕಾರ ಮಾಡಿದ್ಮೇಲೆ ಅದು ಸುಮಾರು ಎರಡೂವರೆ ಮೂರು ತಾಸು ಮಾಡಿದ್ರು ಸಹಿತ ಶವ ಸಂಸ್ಕಾರ ಆಗಿರೋದಿಲ್ಲ, ಅದು ಸುಡೋದೇ ಇಲ್ಲ. ನಂತರ ಹೆಂಗೆಂಗೆ ಟೈಮ್ ಅವಧಿಗಳು ಮೀರ್ತಾ ಹೋಗ್ದಂಗೆ ಹೋಗಕ್ಕೆ ಶುರುವಾದಾಗ ಕ್ರಮೇಣ ಅಲ್ಲಿ ನಡೀತಕ್ಕಂಥ ಘಟನೆ ಆತನಿಗೆ ಯಾವುದೇ ರೀತಿಯಿಂದ ಮೈಯಲ್ಲಿ ಆರಾಮಿಲ್ದಂಥದ್ದು, ಕಣ್ಣು ಕಾಣಲಿಲ್ದಂಥದ್ದು, ಸುಮಾರು ಎರಡೂವರೆ ಮೂರು ಗಂಟೆ ನಂತರ ನಾಲ್ಕು ಗಂಟೆ ಕಾವು ಕಣ್ಣುಗಳು ಮಂಜಾಗಿರ್ತಕ್ಕಂಥದ್ದು. ಅಲ್ಲಿ ಬಂದಿರತಕ್ಕಂಥ ವೆಹಿಕಲ್ಗಳು ಕೂಡ ಏನದವಲ್ಲ ಎಲ್ಲವೂ ಒಂದು ಅವರು ಡೀಸೆಲ್ ಇರ್ತಕ್ಕಂಥ ಗಾಡಿಗಳು, ಆಮೇಲೆ ಅವ್ರ ಜೀಪು, ಆಮೇಲೆ ಅಲ್ಲಿಂದ ಹಿಟಾಚಿ ಎಲ್ಲವೂ ಕೂಡ ಇದು ಜೆ ಸಿ ಬಿ ಎಲ್ಲವೂ ಕೂಡ ಬಂದಾಗ್ಬಿಡ್ತವು. ಯಾರೋ ಬಂದು ವೈಜ್ಞಾನಿಕವಾಗಿ ಎಲ್ಲರೂ ಬಂದು ನೋಡಿದಾಗೂ ಕೂಡ ಅದು ಚಾಲು ಆಗೋದಿಲ್ಲ. ನಂತರ ಅವರಿಗೆ ಕಣ್ಣು ಮಂಜಾದಾಗ ಕೂಡಲೇ ದವಾಖಾನೆ ಸಂಪರ್ಕ ಮಾಡ್ತಾರೆ. ನಂತರ ವಿವಿಧ ನಾಗನ ಕ್ಷೇತ್ರಗಳು, ನಾಗಬನ, ಆ ನಾಗಬನಗಳಿಗೆ ಹೋಗ್ತಾರೆ. ಇಲ್ಲಿಂದ ರಾತ್ರಿ ರಾತ್ರಿನೇ ಎಲ್ಲ ಕಡೆನೂ ಇದು ಮಾಡ್ತಾರೆ. ಮಾಡಿ ಒಂದು ಧರ್ಮಸ್ಥಳಕ್ಕೆ ಹೋಗ್ತಾರೆ ಅವರು. ನಂತರ ಹುಂಚಿನಕಟ್ಟ ಅಂತೇಳಿ ಒಂದು ನಾಗಬನ ಇರ್ತಕ್ಕಂಥ ಕ್ಷೇತ್ರಕ್ಕೆ ಹೋಗ್ತಾರೆ. ಅವನು ತಿಳಿದಿರ್ತಕ್ಕಂಥ ಡ್ರೈವರನ ಹೆಸರು ಶಿವಪರ ಮಗ ಶ್ರೀಕಾಂತ್ ಅಂತೇಳಿ ಅವರು. ಅವ್ರಿಗೆ ಇದಾಗಿರ್ತಕ್ಕಂಥದ್ದು. ಅವನ ಮ ಕಣ್ಣು ಮಂಜಾದಾಗ ಅವರೆಲ್ಲರೂ ಕೂಡಿ ಬಂದು ಅವತ್ತು ಕ್ಷಣಾರ್ಧದೊಳಗೆ ನೂರಾರು ಮಂದಿ ಬರ್ತಕ್ಕಂಥ, ಸಾವಿರಾರು ಮಂದಿ ಬಂದರು, ಸಾವಿರಾರು ಮಂದಿ ಬರ್ತಕ್ಕಂಥದ್ದು ಸುಮಾರು ಐದಾರು ಜನ ಶೇಖರಣೆ ಆಗಕತ್ತು. ಅವರು ಒಂದು ದಿವಸ ಅವರು ಪೂರ್ತಿ ಕಂಪ್ಲೀಟ್ ಕ್ಲೋಸ್ ಆಯ್ತು. ಆಮೇಲೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಾರೆ, ಧರ್ಮಸ್ಥಳಕ್ಕೆ ಹೋಗ್ತಾರೆ.
ಎಲ್ಲ ಕಡೆ ಹೋದಾಗೂ ಕೂಡ ಅವರಿಗೆ ದಿವ್ಯ ದೃಷ್ಟಿ ಒಳಗೆ ನೀವು ಶವ ಸಂಸ್ಕಾರ ಮಾಡಿರ್ತಕ್ಕಂಥದ್ದೇನೋ ಅದು ಪೂರ್ತಿ ಶವ ಸಂಸ್ಕಾರ ಆಗಿಲ್ಲ, ಅದನ್ನು ನೀವು ಇಂತಲ್ಲಿ ಹೋಗಿ ಈ ಹೊಲದಿಂದ ಎದುರುಗಡೆ ಇರ್ತಕ್ಕಂಥ ಒಂದು ಹೊಂಗೆ ಗಿಡ ಬಿಸ್ವ ಬಿಸ್ಮಯ ಪತ್ರಿ ಗಿಡದ ಹತ್ರ ಒಂದು ಮೂರ್ತಿ ಕಾಣ್ತಿದ್ದೆ, ನೀವು ಅಲ್ಲಿ ಹೋಗಿ ಅದನ್ನು ಶವ ಸಂಸ್ಕಾರ ಮಾಡಿ ಅಂದಾಗ ಅವತ್ತು ಮಾಡಿರ್ತಕ್ಕಂಥ ಹೋಮದೊಂದು ಕುಂಡ್ಲ ಇದೆ, ಅಲ್ಲಿ ಹೋಮ ಮಾಡಿ ಅದನ್ನು ಬೆಳಗ್ಗೆ ಎದ್ದ ಕೂಡಲೇ ಶವ ಸಂಸ್ಕಾರ ಮಾಡಿದ್ಮೇಲೆ ಅದು ಶವ ಸಂಸ್ಕಾರ ಆಯಿತು. ನಂತರ ಅವರೊಂದು ವಾರದ ಮೇಲೆ ಅವರಿಗೆ ಕಣ್ಣು ಬರ್ತಕ್ಕಂಥದ್ದು, ಜನಜಾತ್ರೆ ಬರ್ತಕ್ಕಂಥದ್ದು, ಸುಮಾರು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜನ ದಿನಂಪ್ರತಿ ಬರ್ತಕ್ಕಂಥ ಕೆಲಸ ನಡೀತು. ನಂತರ ಇಲ್ಲಿ ಅವರಿಗೆ ಒಂದು ವಾರದ ನಂತರ ಇಲ್ಲಿ ಅನ್ನದಾಸೋಹ ಮತ್ತೊಂದು ಮುಗಿದೊಂದು ಎಲ್ಲ ನಡೀತು. ನಡೆದಾಗ ಕೂಡ ಇಲ್ಲಿ ಅವರಿಗೆ ಒಂದು ವಾರದ ನಂತರ ಕಣ್ಣು ಬರ್ತಿದೆ. ಕಣ್ಣು ಸುಮಾರು ಅವ್ರು ಯಾವ ಟೈಮಿಗೆ ಅವರಿಗೆ ಕಣ್ಣು ಇದಾಗಿತ್ತು ಆ ಸಂದರ್ಭದೊಳಗೆ ಕರೆಕ್ಟ್ ನಾಲ್ಕು ನಾಲ್ಕೂವರೆ ಐದು ಆರು ಗಂಟೆ ಸುಮಾರು ಅವ್ರಿಗೆ ಕಣ್ಣಿನ ಒಂದು ದೃಷ್ಟಿ ಬರ್ತಿದ್ದೆ. ಆ ದೃಷ್ಟಿ ಬಂದಮೇಲೆ ಇಲ್ಲೆಲ್ಲ ನಡೀತಕ್ಕಂಥದ್ದು ಏನಿದೆ ಅಂದ್ರೆ, ಆ್ಯಕ್ಚುಲಿ ಇಲ್ಲಿ ಅವರೊಂದು ಕಮಿಟಿಗಳನ್ನ ರಚನೆ ಮಾಡ್ತಾರೆ. ಕಮಿಟಿ ರಚನೆ ಮಾಡ್ಕೊಂಡ್ಬಿಟ್ಟು ಇಲ್ಲೆಲ್ಲ ಅಭಿವೃದ್ಧಿ ಕೆಲಸಕ್ಕೆ ಕೈ ಹಾಕ್ತಾರೆ. ಅದು ಯಾವುದೋ ರೀತಿಯಿಂದ ಕಮಿಟಿ ಒಳಗೆ ಏನು ಒಂದು ನ್ಯೂನತೆಯಿಂದ ಅದು ಕಮಿಟಿ ತಟಸ್ಥ ಆಗ್ತಿದೆ. ನಂತರ ಸುಮಾರು ದಿವಸದ ನಂತರ ಇವರೇ ಪೂಜೆ, ಈ ಹೊಲದವರೇ ಪೂಜೆ ನೆರವೇರಿಸ್ಕೊಂಡು ಹೋಗ್ತಾರೆ. ಇಲ್ಲಿ ಭಾಳ ಒಂದು ಸುಮಾರು ನಾಲ್ಕು ಅಡಿ ಐದು ಅಡಿ ಎತ್ತರ ಇರ್ತಕ್ಕಂಥದ್ದು ಒಂದು ಬದು ಇರ್ತಿದೆ, ನದಿ ಬ ಕೆರೆ ಹರಿತಕ್ಕಂಥ ನೀರಿನ ಜರಿ ಇರ್ತಿದೆ. ಆ ಸಂದರ್ಭದೊಳಗೆ ಅವರೆಲ್ಲವೂ ಇಲ್ಲಿ ಪೂಜೆ ಪುನಸ್ಕಾರ ಮಾಡ್ಕೊಂತ ಜನ ಸುಮಾರು ಒಂದು ಎರಡು ಮೂರು ತಿಂಗಳು ನಡೀತು. ಎರಡು ಮೂರು ತಿಂಗಳ ನಂತರ ಕಮಿಟಿ ಆದ ನಂತರ ಏನೋ ಅವ್ರಿಗೆ ಇಲ್ಲಿ ಅವರು ಈ ಅಭಿವೃದ್ಧಿ ಕೆಲಸಕ್ಕೆ ಮುಂಚೂಣಿಯೊಳಗೆ ಬರಲಿಲ್ಲ. ಆ ಉದ್ದೇಶದಿಂದ ಅದೇನಾಯಿತು, ಒಂದು ಐದಾರು ತಿಂಗಳ ನೆನೆಗುದ್ದಿ ಬಿತ್ತು. ಭಕ್ತರು ಬರೋದು, ರೋಡಿಂದ ಕೈ ಮುಗಿಯೋದು. ಒಂದು ಐದಾರು ತಿಂಗಳಾಯಿತು, ಪೀಕ್ ಜಲ್ಲಿ ಅವೆಲ್ಲ ಬೆಳೆದಿತ್ತು. ಮುಂದೆ ಶ್ರಾವಣ ಬರೋದಿತ್ತು. ಶ್ರಾವಣ ಸಂದರ್ಭದೊಳಗೆ ನನಗೆ ಪದೇ ಪದೇ ಹೇಳೋರು ಅವರು, ಇದು ಗುಡಿನ ಕಟ್ರಿ ಅಂತೇಳಿ. ಬೇಡಪ್ಪ, ನಮ್ಮದೇ ನಮಗೆ ಕೆಲಸ ಸಾಕಷ್ಟು ಅದು ನಮಗೆ ಆಗೋದಿಲ್ಲ. ಆಮೇಲೆ ನಮಗೆ ವಿಧಿವಿಧಾನ ಪ್ರಕಾರ ಪೂಜೆ ಮಾಡೋಕ್ಕೂ ಕೂಡ ನಾವು ಅಂತ ಅರ್ಹರಲ್ಲ ಅಂತೇಳಿ ಹೇಳಿದ್ವಿ. ಇವ್ರ ಇಡೀ ಕುಟುಂಬನ ನಮಗೆ ಇಲ್ಲ, ನೀವು ಗುಡಿ ಕಟ್ಟಬೇಕು, ನೀವು ಗುಡಿ ಕಟ್ಟಬೇಕು ಅನ್ನೋದು ಅವರಲ್ಲಿ ಬಂದಾಗ ಕೊನೆಗೆ ಈ ದೇವಸ್ಥಾನ ಬರ್ಬೇಕಾದ್ರೆ, ನಾನು ಇದನ್ನು ಅಭಿವೃದ್ಧಿ ಪಡಿಸ್ಬೇಕಾದ್ರೆ ಇಲ್ಲೆಲ್ಲ ಸುಮಾರು ಸಾಕಷ್ಟು ಅಮೌಂಟು ಇಲ್ಲಿದ್ದರೂ ಸಹಿತ ಅದನ್ನು ಯಾರೂ ಮುಟ್ಟಲಿಲ್ಲ. ಸುಮಾರು ದಿವಸದಿಂದ ಮಳೆಗೆ ನೆಂದು ನೋಟ್ಗಳೆಲ್ಲ ಹಾಳಾದವು. ಕೊನೆಗೆ ಅಭಿವೃದ್ಧಿ ಕೆಲಸ ನೀವೇ ಮಾಡ್ಬೇಕಂದಾಗ ನಮಗೆ ಒಂದು ತಿಂಗಳ ಶ್ರಾವಣ ಮುಂದಿರ್ತಾ ದಾರುದ್ದಕ್ಕೂ ಸರ್ಪಗಳು ಕಾಣ್ತಕ್ಕಂಥದ್ದು, ಒಂದು ದಂಟು ಕೂಡ ನಮಗೆ ಸರ್ಪಾಗಿ ಪರಿವರ್ತನೆ ಆಗಿರ್ತಕ್ಕಂಥದ್ದು. ನಾನು ಒಳ್ಳೆ ಅಂದಮೇಲೆ ಇವೆಲ್ಲ ಘಟನೆಗಳು ನಡೆದಿತ್ತು. ನಂತರ ಶ್ರಾವಣದ ಮೊದಲೇ ದಿವಸನ ನಮ್ಮ ಮನೆಯೊಳಗೆ ಸುಮಾರು ಒಂದು ಒಂದೂವರೆ ಮಾರಂತ ಒಂದು ಹೋರಿ ಹಾವು ಅದು ಪೊರೆ ಬಿಟ್ಟಿರ್ತಕ್ಕಂಥ ರಕ್ತ ಆಡ್ತಕ್ಕಂಥದ್ದು ಅಂದಮೇಲೆ ನಾವು ಇನ್ನೇನು ಶ್ರಾವಣಕ್ಕೆ ಎರಡು ದಿವಸ ಮುಂದಿರ್ತಾ ಇಲ್ಲೆಲ್ಲ ಬಂದು ಒಂದು ಸ್ವಚ್ಛ ಮಾಡಿಸಿ ಇಲ್ಲಿ ಕಟ್ಟಡ ಮಾಡಬೇಕು, ಇಲ್ಲಿ ನಿರ್ಮಾಣ ಮಾಡಬೇಕು, ಇದನ್ನು ಅಭಿವೃದ್ಧಿ ಪಡಿಸ್ಬೇಕು ಅನ್ನೋದು ನಾವು ಮತ್ತು ನಮ್ಮ ಉಪಾಧ್ಯಕ್ಷರಾಗಿರ್ತಕ್ಕಂಥ ಕುರಿತಪ್ಪ ಅವರು ಎಲ್ಲರೂ ಸೇರ್ಕೊಂಡು ಈ ಹೊಲದ ಓನರು ನಮಗೆ ಎಲ್ಲರೂ ಕೂಡ ಹೇಳಿದಾಗ ನಾವು ಒಂದು ಹಂತಕ್ಕೆಲ್ಲ ಸ್ವಚ್ಛ ಮಾಡಿದ್ವಿ. ನಂತರ ಹಿತ್ಲಹಳ್ಳಿಯಿಂದ ನಾಗೇಂದ್ರ ಭಟ್ರು ಬಂದರು, ಅವ್ರಿಗೆ ನಾವು ಕರೆಸಿದ್ವಿ. ಇಲ್ಲಿ ನೂರಾರು ಜನ ಸೇರಿತ್ತು. ನೂರಾರು ಜನ ಸೇರಿದಾಗಲೂ ಕೂಡ ಇಲ್ಲಿ ಅವ್ರು ಏನು ಮಾಡಿದ್ರು ಅಂದ್ರೆ, ಇಲ್ಲ ಇದು ಗುಡಿ ಕಟ್ಟಬೇಕು, ಇಲ್ಲಿ ಭಾಳ ಅದ್ಭುತವಾದಂಥ ಪವಾಡ ಇದೆ, ಇಲ್ಲೆಲ್ಲ ಈ ಕ್ಷೇತ್ರದೊಳಗೆ ನೀವು ಯಾರು ಕಟ್ಟಬೇಕು ಅನ್ನೋದನ್ನು ಇಲ್ಲೆಲ್ಲ ತೀರ್ಮಾನ ತಗೊಳ್ರಿ ಅಂದಾಗ, ಇಲ್ಲ ಅವರು ನಾಗೇಂದ್ರ ಭಟ್ರು ಯಾರ ಏನ ಮಾಡಿದ್ರು ಸಹಿತ ಅದನ್ನ ಕಟ್ಟಕ್ಕೆ ಆಗೋದಿಲ್ಲ. ಮಿಥುನ ರಾಶಿಯೊಳಗೆ ಕುಂತಿರ್ತಕ್ಕಂಥದ್ದು ಇದೇ ಜನರಲ್ಲಿ ಮಿಥುನ ರಾಶಿಯೊಳಗೆ ಕುಂತಿರ್ತಕ್ಕಂಥದ್ದು ಸಸಿ ಹೆಸರಿನವ್ರು ಶಿವಪ್ಪನವ್ರು ಕರೀರಿ ಅಂದರು. ಅವತ್ತು ನಾವು ಕರೆದಾಗ ನಾವು ಹೋಗಿ ಕೇಳಿದ್ವಿ, ಅವರು ರಂಗಗಳನ್ನು ಹಾಕೊಂಡಿದ್ರು. ಹಾಕಿದ ಕೇಳಿದಾಗ ಇದನ್ನು ಅಭಿವೃದ್ಧಿ ಪಡಿಸ್ರಿ ಅಂದರು. ನಾನು ಇಲ್ಲ, ನಾನು ಲಂಬಾಣಿ ಸಮಾಜದವನಿದ್ದೀನಿ, ನನಗೆ ಇವೆಲ್ಲ ವಿಧಿವಿಧಾನ ಮಾಡೋಕ್ಕಾಗೋದಿಲ್ಲ ಅಂದಾಗ ಅವರೆಲ್ಲ ಯಾವ ಇದಕ್ಕೆ ಜಾತಿ ಸೀಮಿತ ಇಲ್ಲ, ನೀ ಅದನ್ನು ಸೇವಾ ಮಾಡು, ನಿನ್ನಷ್ಟಕ್ಕೆ ನೀನು ಎಲ್ಲವೂ ಅಭಿವೃದ್ಧಿ ಆಕ್ಕವು ಅಂದರು. ಅಂದಮೇಲೆ ನಾವು ಇದನ್ನು ಕೈಗೆತ್ಕೊಂಡು ಇಲ್ಲಿಂದ ಇಂಪ್ರೂವ್ಮೆಂಟ್ ಆಗಿದೆ. ಆಮೇಲೆ ನಂತರ ಇದನ್ನು ಕಟ್ಟಡ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ. ನಂತರ ಹದಿನೈದು ಗುಂಟೆ, ಇದಕ್ಕಿಂತ ಪೂರ್ವದೊಳಗೆ ಅವರು ಹದಿನೈದು ಗುಂಟೆ ಅವತ್ತೇ ಶಪಥ ಮಾಡಿದ್ರು, ಹದಿನೈದು ಗುಂಟೆ ನಾವು ಜಾಗ ಕೊಡ್ತೇವೆ ನಿಮಗೆ ಅಂತೇಳಿ ಹದಿನೈದು ಗುಂಟೆ ಜಾಗ ಕೊಟ್ಟರು. ಕೊಟ್ಟ ಮೇಲೆ ಅಭಿವೃದ್ಧಿ ಕೆಲಸದಂತ ಸಾಗಿ ಹೋಗಿದ್ದಾರೆ. ಆಲ್ರೆಡಿ ಇಲ್ಲಿ ಟೋಟಲಿ ಸುಮಾರು ನಾವು ಎರಡೂವರೆ ಸಾವಿರ ಜನಕ್ಕೆ ಇಲ್ಲಿ ಸಂತಾನ ಕೊಟ್ಟಿದ್ವಿ, ಕೊಟ್ಟಿದ್ದಾರೆ ಅಜ್ಜರು. ಇಲ್ಲಿ ಹೊನ್ನಾಗ ದೇವತಾ ದೇವಸ್ಥಾನ ಹೇಮಾವತಿ ಪಟ್ಟಣ ಅಂತೇಳಿ ಮಾರ್ಪಾಟ ಆಯ್ತು. ಹೇಮಾವತಿ ಪಟ್ಟಣ ಅಂತೇಳಿ ಮಾರ್ಪಾಟ ಆದಾಗ ಇಲ್ಲಿ ಅಲ್- ಅಲ್ಲಿಂದ ನಡೆದಿರ್ತಕ್ಕಂಥ ಪೂಜೆ ಇವತ್ತು ಯಾರು ನನಗೆ ಕಷ್ಟ ಅಂತ ಬಂದಿದಾರ, ಯಾರು ನನಗೆ ಹಣಕಾಸಿನ ತೊಂದರೆ ಅಂತ ಬಂದಿದಾರ, ಯಾರು ನನಗೆ ಜಾಬ್ ನೌಕರಿ ಬೇಕು ಅಂತ ಬಂದಿದಾರ, ಹೀಗೆ ನಾಗದೋಷ, ಸರ್ಪದೋಷ, ನಾಗಶಾಂತಿ, ನಾಗರಕಲ್ ಪ್ರತಿಷ್ಠಾಪನೆ, ಸರ್ಪ ಸಂಸ್ಕಾರ ಇವೆಲ್ಲವೂ ಕೂಡ ಪ್ರತಿ ತಿಂಗಳ ಆಶ್ಲೇಷ ಮತ್ತು ಸೃಷ್ಟಿ ದಿವಸ ಎಷ್ಟು ಸೃಷ್ಟಿ ಬರ್ತಿದೆ ಅಷ್ಟು ಸೃಷ್ಟಿ ದಿವಸನೂ ಕೂಡ ಇದೇ ರೀತಿ ಜನ ಇರ್ತಕ್ಕಂಥದ್ದು ಇರ್ತಿದೆ. ಇಲ್ಲಿ ಸಾಕಷ್ಟು ಮಂದಿಗೆ ಒಳಿತಾಗಿದೆ. ನಾವು ಪ್ರತಿಯೊಬ್ಬ ಭಕ್ತರಿಗೂ ಕೂಡ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ಇಲ್ಲಿ ಪೂಜೆ ಆದ ನಂತರ ಹರಕೆ ಗಂಟನ್ನು ಕಟ್ಟಬೇಕು. ಅಜ್ಜನಿಗೆ ಕೈ ಮುರಿದು ಹರಕೆ ಗಂಟನ್ನು ಕಟ್ಟಬೇಕು. ಯಾಕಂದ್ರೆ ಇಲ್ಲಿ ಏನಾಯ್ತು ಏನಿಲ್ಲ, ಎಷ್ಟು ಮಂದಿ ಹರಕೆ ಗಂಟು ಬೀಸ್ತಾರೆ ಅನ್ನೋದನ್ನ ನೋಡ್ಬೇಕು. ಅವರು ಒಂದು ಇದರ ಪ್ರಕಾರ ಮಾಡಿದ್ವಿ, ಅವರ ಆಜ್ಞೆ ಪ್ರಕಾರ ಮಾಡಿದ್ದೀವಿ. ಇವತ್ತು ಸುಮಾರು ತಿಂಗಳಲ್ಲಿ ಇಪ್ಪತ್ತು ಇಪ್ಪತ್ತೈದು ಹರಕೆ ಗಂಟೆಗಳನ್ನು ಬೀಸ್ತಕ್ಕಂಥದ್ದಿದೆ. ಸುಮಾರು ಎರಡು ಮುನ್ನೂ ಎರಡೇ ನೂರಿನ ಮೂರು ಪೇಜು ಮೂರು ನೋಟ್ಬುಕ್ಗಳು ಕೂಡ ಅದಾವು. ಭಕ್ತರು ಅವ್ರು ಯಾವಾಗ ಬಂದಿದಾರ, ನಾನು ಹಲವಾರು ಮಂದಿ ಮ- ಮದುವೆ ಆಗಿದೆ, ಹಲವಾರು ಮಂದಿಗೆ ಸಂತಾನ ಆಗಿದೆ, ಹಲವಾರು ಮಂದಿ ಕಣ್ಣು ದೃಷ್ಟಿ ದೋಷ, ಚರ್ಮ ರೋಗ, ಆಮೇಲೆ ಸಂತಾನ ವಿಳಂಬದವರಿಗೂ ಕೂಡ ಸಾಕಷ್ಟು ಮಂದಿಗೆ ಸಂತಾನ ಆಗಿದೆ. ಎಲ್ಲ ಎಲ್ಲ ಮಠಾಧೀಶರು ಕೂಡ ಈ ಕ್ಷೇತ್ರದ ಮೇಲೆ ಅವರ ಕೃಪಾ ಕಟಾಕ್ಷ ಇದೆ. ಭೂತನಕಟ್ಟೆಯಿಂದ ಬಸವರಾಜ ಸ್ವಾಮಿಗಳು ಕಳಿಸಿರ್ಬೋದು, ದೂದ್ ನಾನಾ ಅವರು ಕಳಿಸ್ತಾ ಇದ್ದಾರೆ. ಮೊಟ್ಟ ಮೊದಲನೇದಾಗಿ ಇಲ್ಲಿ ಒಂದು ಮುಸ್ಲಿಂ ಸಮಾಜದ ಎರಡು ಕುಟುಂಬಕ್ಕೆ ಇಲ್ಲಿ ಸಂತಾನ ಆಗಿತ್ತು. ಫಸ್ಟ್ ಸಂತಾನ ಆಗಿರೋದು ಇಸ್ಲಾಮಿಕ್ ದವರು, ಅವರಿಗೆ ಎರಡು ಕುಟುಂಬಕ್ಕೆ ಮಾತ್ರ ಫಸ್ಟ್ ಆಗಿದ್ದು. ನಂತರ ಲೆಕ್ಕನೇ ಇಲ್ಲ, ಲೆಕ್ಕನೇ ಇಲ್ಲ, ಸಂತಾನಕ್ಕಂತೆ ಬಂದು ಲೆಕ್ಕ ಇಲ್ಲ. ಮದುವೆಗಂತೂ ಸುಮಾರು ಮೂರುವರೆ ನಾಲ್ಕು ಸಾವಿರ ಮಂದಿ ಮದುವೆಯಾಗಿರ್ಬೋದು. ಇಲ್ಲಿ ಮದುವೆ ವಿಳಂಬ ಆದವರು ಎಲ್ಲರಿಗೂ ಕೂಡ ಇಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ ಇದೆ. ಇಲ್ಲಿ ಹೋಮ ಹವನ ಎಲ್ಲ ನಡೀತಾ ಇರ್ತಿದೆ. ಸಾವಿರ ಸಾವಿರ ಸಂಖ್ಯೆ ಒಳಗೆ ತಿಂಗಳಿಗೆ ಒಂದು ಸಾವಿರಾರು ಮಂದಿ ಇಲ್ಲಿ ಬರ್ತಾ ಇದ್ದಾರೆ. ಅವರ ಆರೋಗ್ಯ, ಅವರು ದೃಷ್ಟಿ, ಆಮೇಲೆ ಚರ್ಮ ರೋಗ, ಆಮೇಲೆ ಸಾಕಷ್ಟು ಮಂದಿಗೆ ಸರ್ಪ ಹೊಡೆದಿರ್ತಕ್ಕಂಥದ್ದು ನಾಗರಿಕಲ್ಲುಗಳು ಸುಮಾರು ಸಾವಿರಾರು ನಾಗರಿಕಲ್ಲನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೈತಿ. ಯಾವುದೇ ರೀತಿಯಿಂದ ಭಕ್ತರಿಗೆ ಯಾವುದೇ ರೀತಿಯಿಂದ ತೊಂದರೆ ಆಗ್ಲಿಲ್ದಂಗೆ ಇಲ್ಲಿ ಪದ್ಧತಿ ಪ್ರಕಾರ ವೀರನವರು ಅಂತೇಳಿ ಇಲ್ಲಿ ಅಭಿಷೇಕ ಮಾಡ್ತಾರೆ. ಮಲ್ಯನವರು ಪ್ರತಿ ದಿವಸದ ಪೂಜೆಗೆ ಅವರು ಮಹೇಶಪ್ಪರು ಅಂತ ಹೇಳಿದಾರೆ. ನಮ್ಮಲ್ಲಿ ಸುಮಾರು ಹದಿನೈದು ಮಂದಿ ಕಮಿಟಿ ಇದೆ. ಕಮಿಟಿ ಒಳಗೆ ಹದಿನೈದು ಮಂದಿದು ಕೂಡ ಅವರ ಹೆಸರನ್ನು ಈ ಜಾಗ ಕೊಟ್ಟಿರ್ತಕ್ಕಂಥ ದಿವಂಗತ ಮೇವುಂಡಿ ಕುಟುಂಬಸ್ಥರು ವಂಶಸ್ಥರು ಜಾಗ ಕೊಟ್ಟಿದ್ದಾರೆ. ಈ ಜಾಗ ಹದಿನೈದು ಗುಂಟೆ ಜಾಗ ಕೊಟ್ಟಿದ್ದಾರೆ. ಹದಿನೈದು ಗುಂಟೆ ಒಳಗೆ ನಾವು ಈಗ ಈ ರೀತಿ ಡೆವಲಪ್ಮೆಂಟ್ ಮಾಡಿದ್ದೇವೆ. ನಮಗೆಲ್ಲದಕ್ಕೂ ಕೂಡ ನಮಗೆ ಇವತ್ತೇನಾದರೂ ಇದು ಇದ್ರೆ ಶ್ರೀ ಹೊನ್ನಾಗ ದೇವತೆ ಹೊನ್ನಮ್ಮನವರ ಒಂದು ಪವಾಡದಿಂದ ನಡೆದಿರ್ತಕ್ಕಂಥ ಹೊನ್ನಮ್ಮನವರ ಒಂದು ಪವಾಡ. ಇಲ್ಲಿ ಹೇಮ ಹೊನ್ನಮ್ಮ ಇಲ್ಲಿ ಹೇಮಾವತಿಯಾಗಿ ಮಾರ್ಪಾಟಾಗ್ತಾಳ. ಇಲ್ಲಿ ಅವಳಿಗೂ ಕೂಡ ಇಲ್ಲಿ ಒಂದು ಬೇರೆ ನಾಗದೇವತೆ ಪಕ್ಕಕ್ಕೆ ದೇವಸ್ಥಾನ ಮಾಡಿದ್ದೇವೆ. ಸದ್ಯದಲ್ಲಿ ಅಂದರೆ ಶ್ರಾವಣದೊಳಗೆ ಗುಡಿ ಆ, ಅಭಿವೃದ್ಧಿ ಆಗ್ತಿದೆ. ತಾಲೂಕಿನ ಆದ್ಯಂತ ಅಲ್ಲ, ಕರ್ನಾಟಕ ರಾಜ್ಯದ.
ಮಹಾರಾಷ್ಟ್ರದಿಂದ ಎಲ್ಲ ಕಡೆಯಿಂದನೂ ಜನ ಸುಬ್ರಹ್ಮಣ್ಯಕ್ಕೆ ಯಾವ ರೀತಿ ಹೋಗ್ತಾರ, ಸುಬ್ರಹ್ಮಣ್ಯದ ರೀತಿಯಲ್ಲಿ ಇಲ್ಲಿ ಪೂಜೆ ಪುನಸ್ಕಾರಗಳು ನಡೀತಿದೆ. ಎಲ್ಲರಿಗೂ ಕೂಡ ಇಲ್ಲಿ ಶ್ರೇಯಸ್ಸನ್ನು ಕಂಡವರು ಸಾಕಷ್ಟು ಮಂದಿ ಇದ್ದಾರೆ. ನಿಮಗೆ ಸಾಕಷ್ಟು ಮಂದಿ ಫೋನ್ ನಂಬರ್ ಅದಾವು. ಎಲ್ಲರಿಗೂ ಕೂಡ ನೇರವಾಗಿ ನೀವು ದರ್ಶನ ಮಾಡ್ಬೋದು. ನೇರವಾಗಿ ಫೋನಿನ ಮೂಲಕ ಅವರಿಗೆ ಸಂದರ್ಶನ ಮಾಡ್ಬೋದು. ಎಷ್ಟು ಮಂದಿ ಅಂದ್ರೆ ಎಲ್ಲವೂ ಕೂಡ ಇಲ್ಲಿ ಅಭಿವೃದ್ಧಿ ಆತ. ಆಮೇಲೆ ಸಾಕಷ್ಟು ಮಂದಿಗೂ ಕೂಡ ಯಾವುದೇ ರೀತಿಯಿಂದ ಒಂದು ತೊನ್ನೊಂದು ಬಿಟ್ಟು ಸೋರಿಯಾಸಿಸ್ ಸೋರಿಯಾಸಿಸ್ ಆಗಿರ್ಬೋದು, ಮುಖದ ಮೇಲೆ ಈ ಹಾವಿನ ಪೊರೆ ಬಂದಿರತಕ್ಕಂಥ, ಕೈ ಮೇಲೆ ಬಂದಿರತಕ್ಕಂಥದ್ದು, ಮೈ ಮೇಲೆ ಬಂದಿರತಕ್ಕಂಥ ಎಲ್ಲವೂ ಕೂಡ ಇಲ್ಲಿ ಆ, ಇದಾಗ್ತಿದೆ. ಇದು ರಾಣೆಬೆನ್ನೂರು ತಾಲೂಕು ಹೊನ್ನತ್ತಿ ಗ್ರಾಮದಲ್ಲಿ ನಡೀತಕ್ಕಂಥ ಹೊನ್ನತ್ತಿಯಿಂದ ಮುಂದೆ ಈ ಸ್ಟೇಟ್ ಹೈವೇಕಿರ್ತಕ್ಕಂಥ ದೇವಾಲಯ ಸುಮಾರು ಈಗಾಗಲೇ ಒಂದೂವರೆ ಕೋಟಿ ಅಂದಾಜಿನಲ್ಲಿ ಡೆವಲಪ್ಮೆಂಟ್ ವರ್ಕ್ ನಡೆದಿದೆ. ಏನು ಅಭಿವೃದ್ಧಿ ಮಾಡಬೇಕು ಇವತ್ತು ಭಕ್ತರಿಂದ ಶೇಖರಣೆ ಆಗಿರ್ತಕ್ಕಂಥದ್ದು ನಮಗೆ ಎರಡರಿಂದ ಮೂ ಈಗ ಎರಡನೇ ವರ್ಷದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರ ಸಹಾಯ ಆಗಿದೆ. ಇಲ್ಲಿ ಪೂಜೆ ಪುನಸ್ಕಾರ ನಡೀತವು. ಭಕ್ತರ ಇಷ್ಟಾರ್ಥವನ್ನು ತಾಯಿ ನಾಗದೇವತೆ, ಹೊನ್ನಾಗ ದೇವತೆ ಇವರು ನೆರವೇರಿಸಿಕೊಡ್ತಾ ಇದ್ದಾರೆ. ಪಕ್ಕದಲ್ಲಿ ಹಳೆ ಹೊನ್ನತ್ತಿ ಒಳಗೆ ಸೂರ್ಯನಾರಾಯಣ ಮೂರ್ತಿನೂ ಕೂಡ ನಾವು ಬೇಡ್ಕೊಂಡಿದ್ವಿ. ಎಲ್ಲಂದ್ರೆ ಹಳೆ ಹೊನ್ನತ್ತಿ ಒಳಗೆ ನೂರೆಂಟು ಬಾವಿ, ನೂರೆಂಟು ಲಿಂಗು, ಒಂದೊಂದು ಎಕರೆಯಲ್ಲಿರ್ತಕ್ಕಂಥ ಹಳೆ ಪುರಾತನ ಕಾಲದ ದೇವಾಲಯಗಳು ಕೂಡ ಅದಾವು. ಎಲ್ಲವೂ ಕೂಡ ಆ ಎಲ್ಲ ಶಕ್ತಿಗಳು, ಆ ಏನು ನೂರೆಂಟು ದೇವರು ಇದೆ ಇದೆ ಅಲ್ಲಿ ಕೂಡ ಆ, ವಿಷ್ಣು ಕೂಡ ಏಳಡಿ ಸರ್ಪದ ಮೇಲೆ ಮಲಗಿರ್ತಕ್ಕಂಥದ್ದು ಕೂಡ ಇದೆ. ಆ ಎಲ್ಲ ಸರ್ವಶಕ್ತಿಗಳು ಕೂಡಿ ಇಲ್ಲಿ ಇವರು ವಾಯು ವಿಹಾರಕ್ಕೆ ಬಂದಿರ್ತಾರ. ಅವಾಗ ಇವರು ತಾರಕಾಸುರನ ವಧೆ ಮಾಡಕ್ಕೆ ಹೋಗಿರ್ತಕ್ಕಂಥವ್ರು. ಅವ್ರು ಯಾವತ್ತೂ ಅವ್ರ ಕೈಯಲ್ಲಿ ಕತ್ತಿ ಗುರಾಣಿ ಇರ್ತಕ್ಕಂಥದ್ದು. ಅವ್ರು ಎಷ್ಟು ಪವರ್ಫುಲ್ ಇದಾರೆ ಅಂದ್ರೆ ನೋಡಿದ್ರೆ ಒಂದ್ಸಾರಿ ವಿಷ್ಣುನಾಗಿ ಪರಿವರ್ತನೆ ಆಗ್ತಾನ, ಒಂದ್ಸಾರಿ ವೀರಭದ್ರ ದೇವರಾಗಿ ಪರಿವರ್ತನೆ ಆಗ್ತಾನ, ಒಂದ್ಸಾರಿ ನಾಗದೇವತೆಯಾಗಿ ಪರಿವರ್ತನೆ ಆಗ್ತಾನ. ಯಾವ ರೀತಿ ಅವ್ರು ಬೇಕು ಆ ರೀತಿ ಆಕಾರಗಳನ್ನ ತಾಳ್ಕಂತ ಶಕ್ತಿ ಇದೆ. ಇವರು ಎಲ್ಲರೂ ಒಂದು ದೃಷ್ಟಿಯಿಂದ ನಾಗನಿಗೆ ಸಾಕಷ್ಟು ಶಕ್ತಿ ಬಂದಿದೆ. ಹೀಗಾಗಿ ಇಲ್ಲಿ ಅಭಿವೃದ್ಧಿ ಇದೆ. ಇವತ್ತೇನು ಕಾರ್ಯಕ್ರಮ ನಡೀತಿದೆ, ನೀವೇ ಇವತ್ತು ಇದನ್ನು ನೋಡ್ರಿ. ನೋಡ್ಕೊಂಡ್ಬಿಟ್ಟು ಇಲ್ಲಿ ಯಾವ ಭಕ್ತಾದಿಗಳು ಎಲ್ಲಿಂದ ಬಂದಿರ್ತಾರ ಎಲ್ಲರಿಗೂ ಒಳಿತಾಗ್ಲಿ. ಎಲ್ಲರೂ ಕೂಡ ಶ್ರೇಯಸ್ ಅವರ ಬಾಳ್ನಲ್ಲಿ ಅವರು ಸಂತಾನಂತೆ ಬಂದವರಿಗೆ ಸಂತಾನ ಆಗ್ತಾ ಇದೆ ಆಗಲಿ, ಚರ್ಮ ರೋಗಕ್ಕಾಗಿ ಬಂದಿರತಕ್ಕಂಥ ಚರ್ಮ ರೋಗ ನಿವಾರಣೆ ಆಗಲಿ, ಇವೆಲ್ಲವೂ ಇಲ್ಲಿ ಕೂಡ ಅವನ ಹರಕೆಯಿಂದ, ಅವನ ಒಂದು ಆಶೀರ್ವಾದದಿಂದ ಎಲ್ಲ ಕೆಲಸಗಳು ಕೂಡ, ಎಲ್ಲ ಪೂಜೆ ಪುನಸ್ಕಾರಗಳು ಸುಸೂತ್ರವಾಗಿ ನಡೀತಾ ಇದೆ.